ಎಲ್ರಿಗೂ ನಮಸ್ಕಾರ ಈ ಲಾಸ್ಟಿಗೆ ಕಳ್ಸಿದ್ರೆ ಏನ್ ಹೇಳ್ಬೇಕು ಅಂತಾಗಲ್ಲ ಯಾಕೆ ಅದ್ ಹೇಳ್ಬೇಕು ಅಂತಿದ್ದೆ ಅವ್ರು ಹೇಳ್ಬಿಟ್ರು ಅವಾಗ್ಲೇ ಶೂಸ್ ಅಂತಿದ್ದೆ ನಮ್ಮ ರವಿಶಂಕರ್ ಹೇಳ್ಬಿಟ್ರು ಏನ್ ಹೇಳೋದು ಗೊತ್ತಾಗ್ತಾ ಇಲ್ಲ ಸಿನಿಮಾ ಬಗ್ಗೆ ಎಲ್ಲಾ ಸಾಕಷ್ಟು ವಿಷಯ ಹೇಳಾಗಿದೆ ಆದ್ರೂ ಏನಾದ್ರು ಹೊಸ ಹೇಳೋದಕ್ಕೆ ಟ್ರೈ ಮಾಡ್ತೀನಿ ಎಸ್ ಒಂದು ಒಳ್ಳೆ ಅವಕಾಶ ನನಗೆ ಫಸ್ಟ್ ಆಫ್ ಆಲ್ ಥ್ಯಾಂಕ್ಸ್ ಟು ಆರ್ ಜಿ ನನ್ಗೆ ಅವರೇ ನನ್ಗೆ ಫಸ್ಟ್ ಕರೆದು ಈ ತರ ಒಂದು ಸಿನಿಮಾ ಇದೆ ಕಾಮಿಡಿ ಆ ತರ ಒಂದು ಭರವಸೆ ಜನಾರ್ದನ್ ಚಿಕ್ಕಣ್ಣ ಗೊತ್ತಾಯ್ತು ಇದು ಡೈರೆಕ್ಟರ್ ನಾನು ತುಂಬಾ ಗುಲ್ಟು ಸಿನಿಮಾಗೆ ಅದೊಂದು ಹೊಸ ತರ ಸಿನಿಮಾನೇ ಬಂದಿತ್ತು ಒಂದು ಹೊಸ ಅಲೆನೆ ಸೃಷ್ಟಿ ಮಾಡಿತ್ತು ಈ ತರ ಮೂವಿ ಆ ಕನ್ನಡದಲ್ಲಿ ಅಂತ ಒಂದು ತೋರಿಸ್ಕೊಟ್ಟಿತ್ತು ಸೊ ಅವ್ರ ಜೊತೆ ವರ್ಕ್ ಮಾಡೋದಕ್ಕೆ ನನಗೆ ಅವಕಾಶ ಸಿಕ್ಕಿದಾಗ ಇನ್ನ ಖುಷಿ ಆಯ್ತು ಬಟ್ ಅವತ್ತೇ ನನಗೆ ಆರ್ ಜಿಲ್ಲೆ ನನ್ಗೆ ಇನ್ನೊಂದು ಒಂದು ಎಕ್ಸ್ಪ್ಲೋಸಿವ್ ನ್ಯೂಸ್ ಕೊಟ್ಟಿದ್ರು ಉತ್ತರಾಖಂಡದಲ್ಲೂ ನಾನು ಇದೀನಿ ಅಂತ ನಾನು ಕೇಳಿ ನನಗೆ ಇನ್ನೂ ಖುಷಿಯಾಗಿತ್ತು ಅದನ್ನ ನೆಕ್ಸ್ಟ್ ಪ್ರೆಸ್ ಮೀಟ್ ಇದೀನಿ ಈಗ ನನ್ನ ಜೊತೆಗೆ ಆಕ್ಟ್ ಮಾಡಿದವ್ರು ಅನಿ ಆಮೇಲೆ ಧನ್ಯಾ ನಾವು ಮೂರು ಜನ ಜೊತೆಗೆ ಇರ್ತಾ ಇದ್ವಿ ಇಡೀ ಸೆಟ್ ಅಲ್ಲಿ ಅದರಲ್ಲಿ ಅನಿ ಅಂತೂ ಎಕ್ಸ್ಟ್ರೀಮ್ಲಿ ಧನ್ಯ ಅವ್ರು ಕಾಲು ಹಿಡಿತಾನೆ ಇರ್ತಾ ಇದ್ದ ಯಾವಾಗ್ಲೂ ಆಮೇಲೆ ಎರಡು ಆಗಿದ್ದು ಧನ್ಯ ಸೊ ನಾವಂತೂ ತುಂಬಾ ಮಜಾ ಮಾಡ್ತಾ ಜೊತೆಗೆ ಶರ್ಮಿಲಾ ಅವರ ಎಕ್ಸ್ಟ್ರೀಮ್ಲಿ ಆಕ್ಷನ್ ಅಂದ್ರೆ ಆಕ್ಷನ್ ಮಾಸ್ಟರ್ ಇಲ್ಲಿ ನೋಡಿರಿ ಅಂದ್ರೆ ಅವಳು ಇಲ್ಲಿ ನೋಡಿದ್ದ ಸೊ ನಾನು ಅನಿ ಇಬ್ಬರದ್ದು ನಮ್ಮ ಮೂರ್ ಜನದ ಒಂದು ಆಕ್ಷನ್ ಸೀಕ್ವೆನ್ಸ್ ಇದೆ ಧನ್ಯಾನು ಇದಾರೆ ಅವಾಗ ಪ್ರತಿ ಸತಿ ಅವ್ರದ್ದು ಆಗ್ತಿದ್ದಂಗೆ ಇವಾಗ ನೆಕ್ಸ್ಟ್ ನಾವು ಈಗ ಅದೇ ಬಿತ್ತು ಅಂತ ಎಲ್ಲ ಮಿಸ್ ಇಟ್ಟೆ ಯಾವುದು ಸರಿಯಾಗಿ ಹೊಡೆದಿಲ್ಲ ಎಲ್ಲಾ ಮಿಸ್ ಇಟ್ಟೆ ಸೊ ನಾವು ಹಿಂಗ್ ಇಟ್ಕೊಂಡು ಹೋಗ್ತಾ ಇದ್ವಿ ಇಲ್ಲಿ ನೋಡಿಬೇಕು ಅಂದ್ರೆ ಹಿಂಗೆ ಸೊ ಯಾ ಫಸ್ಟ್ ಟೈಮ್ ಇದು ಲಾಸ್ಟ್ ಆಕ್ಷನ್ ಸೀಕ್ವೆನ್ಸ್ ಅನ್ಸುತ್ತೆ ಶರ್ಮಿಲಾ ಅವ್ರಿಗೆ ಗುಡ್ ಫಾರ್ ನೋ ಅಂಡ್ ರಘುವಣ್ಣ ಜೊತೆ ಎಷ್ಟು ಸಿನಿಮಾ ಮಾಡಿದೀನಿ ಅವ್ರ ಜೊತೆ ಮಾಡದೇ ಒಂದು ತುಂಬಾ ಸಂತೋಷ ಅವ್ರ ಹತ್ರ ಆಕ್ಟಿಂಗ್ ಅಲ್ಲಿ ಒಂದು ಮಹಾಸಾಗರ ಇದ್ದಾಗೆ ಅವ್ರ ಒಂದ್ ಬಾಟ್ಲಲ್ಲಿ ನೀರಷ್ಟು ಆಕ್ಟಿಂಗ್ ಮಾಡಿ ಅಂದ್ರೆ ಅಷ್ಟೇ ಮಾಡ್ತಾರೆ ಜೋಗ ಜಲಪಾತದ ಧುಮಿ ಅಂದ್ರೆ ಧುಮ್ತಾರೆ ಏನ್ ಬೇಕಾದ್ರೂ ಮಾಡ್ತಾರೆ ರಘೋಣ ಮೊನ್ನೆ ಶಾಖಾಹಿ ನೋಡ್ತಾ ಇದ್ದೆ ಗೋಪಾಲ್ ದೇಶಪಾಂಡೆ ಅವ್ರದ್ದು ಇವ್ರದು ತುಂಬಾ ಚೆನ್ನಾಗಿದೆ ಅಂದ್ರೆ ಸಟಲ್ ಆಕ್ಟಿಂಗ್ ನೋಡ್ಬೇಕಂದ್ರೆ ಅಲ್ಲಿ ನೋಡ್ಬೇಕು ಕಾಮಿಡಿ ನೋಡ್ಬೇಕಂದ್ರೆ ನಮ್ ಗಾಳಿಪಟ ಇದು ಇದು ಎಷ್ಟೋ ಸಿನಿಮಾಗಳಿದೆ ಪೌಡರ್ ನೆಕ್ಸ್ಟ್ ಶೋ ಸೊ ಹಾಗೆ ಜೊತೆ ವರ್ಕ್ ಮಾಡೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ ಆಮೇಲೆ ನಮ್ಮ ಅಪ್ಪಾಜಿ ರವಿಶಂಕರ್ ಗೌಡ್ರು ನಾವು ಅವರು ಬರೀ ಸಿನಿಮಾ ಸೆಟ್ ಸಾಕಷ್ಟು ಸಿನಿಮಾ ಜೊತೆಗೆ ಮಾಡಿದೀವಿ ಅದು ಬಿಟ್ಟು ನಾವು ಸ್ನೇಹ ಸೇರ್ತಾ ಇರ್ತೀವಿ ಅಲ್ಲೂ ಅಷ್ಟೇ ಅವ್ರದ್ದು ಅವ್ರ ಜೊತೆಗಿದ್ದಾರೆ ಅಂದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಯೂಶಲಿ ಪ್ಯಾಕಪ್ ಆದ ನಾವು ಹೊರಡ್ತಾ ಇರ್ತೀವಿ ಬಟ್ ನಮ್ಗೌಡದ ಏನಾದ್ರು ಸ್ಟೋರಿ ಅಲ್ಲಿ ನಡೀತಾ ನಾವೆಲ್ಲ ಕೂತು ವೇಟ್ ಮಾಡಿ ಕತೆ ಕೇಳಿನೇ ವಾಪಸ್ ಹೋಗ್ತೀವಿ ಸೊ ಆತರ ಒಂದು ವ್ಯಕ್ತಿತ್ವ ಥ್ಯಾಂಕ್ ಯು ವರ್ಕ್ ಮಾಡಿ ಖುಷಿ ಆಯ್ತು ದೇಶಪಾಂಡೆ ಸರ್ ಫಸ್ಟ್ ಸಿನಿಮಾ ಆಕ್ಟ್ ಮಾಡಿದ್ದಾರೆ ಲೈಫ್ ಇಷ್ಟ ಫಸ್ಟ್ ಅವ್ರ ಕ್ಯಾಮ್ರಾ ಬೇಸ್ ಮಾಡಿದ್ದು ಅಂತ ತುಂಬಾನೇ ಖುಷಿ ಆಗುತ್ತೆ ಇವತ್ತು ಒಂದು ಒಳ್ಳೆ ನಟರಾಗಿ ನೀವು ಬೆಳ್ದಿದ್ರು ಹಾ ಅವರೇ ಹೇಳಿದ್ರು ನನಗೂ ನೆನಪಿರ್ಲಿಲ್ಲ ಒಂದು ಚಿಕ್ಕ ಸೀನಲ್ಲಿ ಬರ್ತಾರೆ ಗಂಡಿಗಾಗಿ ಕೂದ್ನೆಲ್ಲ ಬೆಳಿಗಾಗಿ ವರ್ಕ್ ಮಾಡಿ ಖುಷಿ ಆಯ್ತು ಅದ್ಭುತ ನಟ ನಾನು ಫಸ್ಟ್ ನಾಗೋರ್ ನೋಟಿಸ್ ಮಾಡಿದ್ದು ನಮ್ಮ ಲೂಸಿಯ ಪವನ್ ಡೈರೆಕ್ಟರ್ ಪವನ್ ಜೊತೆ ಯಾವ್ದೋ ಒಂದು ಯೂಟ್ಯೂಬ್ ಅಲ್ಲಿ ಒಂದು ವಿಡಿಯೋ ಮಾಡಿದ್ರು ತುಂಬಾನೇ ಇಷ್ಟ ಆಗಿತ್ತು ಅವಾಗ್ಲೇ ಅನ್ಕೊಂಡಿದ್ದೆ ಯಾರಪ್ಪ ಇದು ಒಳ್ಳೆ ಕಾಮಿಡಿ ಸೆನ್ಸ್ ಇದೆ ಒಳ್ಳೆ ಟೈಮಿಂಗ್ ಇದೆ ಸೊ ಕೊನೆಗೂ ನಾನು ಅವ್ರ ಜೊತೆ ವರ್ಕ್ ಮಾಡ್ತಾ ಇದೀನಿ ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ಲೀಡ್ ಆಗಿ ಮಾಡ್ತಾ ಇದ್ದಾರೆ ಬರೀ ವಿಲನ್ ಎಲ್ಲ ಲೀಡ್ ಆಗಿ ಮಾಡ್ತಾ ಇದ್ದಾರೆ ಒಳ್ಳೇದಾಗಿ ನಾವು ಆಲ್ ದ ಬೆಸ್ಟ್ ಅಂಡ್ ಈ ಸಿನಿಮಾದಲ್ಲೂ ಕೂಡ ಅದ್ಭುತವಾಗಿ ಮಾಡಿದ ರಘೋಣ ಹೇಳ್ದಾಗೆ ಅವರು ಆ ಕ್ಲೈಮ್ಯಾಕ್ಸ್ ಅಲ್ಲಿ ಅವರ ಅವತಾರಗಳನ್ನು ನೋಡೋದಕ್ಕೆ ಖುಷಿ ಆಗುತ್ತೆ ಆ ತರ ಇದೆ ಸೊ ಇನ್ನು ಕೊನೆಯದಾಗಿ ಟಿ ವಿ ಎಫ್ ಕೊನೆಯದಾಗಲ್ಲ ಮೊದಲನೇದಾಗಿ ಅವ್ರಿಗೆ ಹೇಳ್ಬೇಕು ನನ್ ಥ್ಯಾಂಕ್ಸ್ ವಿ ಎಫ್ ಅವರಿಗೆ ಹಿಂದಿಲಿ ನೀವು ಎಷ್ಟು ಜನ ನೋಡಿದಿರಲ್ಲ ಗೊತ್ತಿಲ್ಲ ಪಂಚಾಯತ್ ಆಮೇಲೆ ಕೋಟಾ ಫ್ಯಾಕ್ಟರಿ ಅಂತ ಎಲ್ಲ ಅಮೆಝಾನ್ ಅಲ್ಲಿ ಇದೆ ಅದರಲ್ಲಿ ತುಂಬಾ ಅದ್ಭುತವಾಗಿ ಹೆಸರು ಮಾಡಿದಂತ ಈ ವೆಬ್ ಸೀರೀಸ್ ಗಳದು ಸೊ ಅದನ್ನ ಪ್ರೊಡ್ಯೂಸ್ ಮಾಡಿದಂತ ಒಂದು ದೊಡ್ಡ ಒಂದು ಫ್ಯಾಕ್ಟರಿ ಅಂತಾನೆ ಹೇಳ್ಬೋದು ಟಿ ವಿ ಅವರು ಕನ್ನಡಕ್ಕೆ ಮೊದಲನೇ ಬಾರಿಗೆ ಹೆಜ್ಜೆ ಇಟ್ಟಿದ್ದಾರೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇನ್ನ ಹೆಚ್ಚೆಚ್ಚು ಸಿನಿಮಾಗಳು ನಮ್ಮ ಜೊತೆನೆ ಮಾಡಿ ವಿಜಯ್ ಸುಬ್ರಹ್ಮಣ್ಯ ಅವರು ಇದಾರ ಓಕೆ ಓಕೆ ಯಾ ಥ್ಯಾಂಕ್ ಯು ಥ್ಯಾಂಕ್ ಯು ವಿಜಯ್ ಸುಬ್ರಹ್ಮಣ್ಯಂ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಓ ಎಸ್ ನಮ್ ಚೇತು ಚೇತನ್ ನಂಜುಂಡಯ್ಯ ಅಂತ ತತ್ಸಮ ಪ್ರೊಡ್ಯೂಸರ್ ಈ ಸಿನಿಮಾದಲ್ಲಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕೊಡೆ ಕೊಡುಗೆ ಕೂಡ ತುಂಬಾ ಅಪಾರವಾಗಿದೆ ನಾವು ಈ ಆಕ್ಟರ್ಸ್ ಏನ್ ಕೇಳಿದ್ರು ಕೊಡ್ತಾ ಇರ್ಲಿಲ್ಲ ಥ್ಯಾಂಕ್ ಯು ಈ ಸಿನಿಮಾ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ ಟ್ರೈಲರ್ ಇಷ್ಟ ಆಗಿದೆ ಸಾಕಷ್ಟು ಜನ ಈಗಲೇ ಮೆಸೇಜ್ ಮಾಡಿದ್ದಾರೆ ನನಗೆ ಸೊ ಸಿನಿಮಾ ಕೂಡ ಇಷ್ಟ ಆಗಿ ಅಹ್ ಆಗಸ್ಟ್ ಇಪ್ಪತ್ತ್ ಬಂದು ಥಿಯೇಟರ್ ಬಂದು ದಯವಿಟ್ಟು ಸಿನಿಮಾನ ನೋಡಿ ಆಮೇಲೆ ಅದ್ವೈತ್ ಅವರು ಈ ಸಿನಿಮಾನ ಯಾವ ಕ್ಯಾಮ್ರಾ ಯೂಸ್ ಮಾಡಿದ್ರು ಆರಿ ಅಲೆಕ್ಸ್ ಯಾವ್ದು ಹಾ ಆ ಆ ಅದು ಆ ಕ್ಯಾಮ್ರಾ ಇಟ್ಸ್ ಡಿಸೈನ್ ಫಾರ್ ಲಾರ್ಜ್ ಸ್ಕ್ರೀನ್ ನಾಟ್ ಫಾರ್ ಫೋನ್ ಸೊ ಹಾಗಾಗಿ ದಯವಿಟ್ಟು ನೀವು ಸಿನಿಮಾ ಥಿಯೇಟರ್ ಗೆ ಬಂದು ಈ ಸಿನಿಮಾನ ನೋಡಿ ಮೊಬೈಲ್ ಫೋನ್ ಅಲ್ಲಿ ನೋಡ್ಬೇಡಿ ಅಂಡ್ ಈಸ್ ಡನ್ ಅ ಫ್ಯಾಂಟಾಸ್ಟಿಕ್ ಜಾಬ್ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಆ ಥ್ಯಾಂಕ್ ಯು ಇನ್ನೇನಾದ್ರು ಕೇಳಿದ್ರಿ ಅಷ್ಟೇ ಸರ್ ಫುಲ್ ಕವರ್ ಮಾಡ್ಬಿಟ್ರಿ ನೀವೇ ಥ್ಯಾಂಕ್ ಯು ಸೋ ಮಚ್ ಜಸ್ಟ್ ಒನ್ ಅವರ್ ಬ್ಯಾಕ್ ದಯವಿಟ್ಟು ಹೋಗಿ ಟ್ರೈಲರ್ ಶೇರ್ ಮಾಡಿ ಸರ್ ಥ್ಯಾಂಕ್ ಯು ಮಚ್ ಆಕ್ಚುಲಿ ಇದಕ್ಕಿಂತ ಮುಂಚೆ ಜನಾರ್ದನ್ ಸರ್ ಬಂದ್ರು ಕ್ಯಾಪ್ಟನ್ ಆಫ್ ದ ಶಿಪ್ ಅಂತ ಮಾತಾಡ್ತಾ ಇದ್ವಿ ಈಗ ಕ್ಯಾಪ್ಟನ್ ಬೇಕು ಶಿಪ್ ಓಡಿಸಕ್ಕೆ ಬಟ್ ಶಿಪ್ ಬೇಕು ಅಂದ್ರೆ ಪ್ರೊಡ್ಯೂಸರ್ ಬೇಕಲ್ವಾ ಸಮುದ್ರನೇ ಬೇಕು ಅಂದ್ರೆ ಪ್ರೊಡ್ಯೂಸರ್ ಬೇಕು ಹೌದು ಹೊಸ ಅಲೆ ಕ್ರಿಯೇಟ್ ಮಾಡೋಕ್ಕೂ ಪ್ರೊಡ್ಯೂಸರ್ ಗಳು ಬೇಕು ಸೊ ನಾವು ಕೆ